ಡೈರೆಕ್ಟಾಗಿ ನಿಮ್ಮ ಜಮೀನುಗಳಿಗೆ ಡಿಪೋದಿಂದ ಡಬ್ ಮಾಡ್ಕೊಂಬಿಟ್ಟು ಡಿಪೋದಿಂದ ನಿಮ್ಗೆ ಎಷ್ಟು ಕಲ್ಲು ಬೇಕೋ ಅಷ್ಟು ಕಲ್ಲುಗಳನ್ನ ನಾವು ಸಪ್ಲೈ ಮಾಡ್ತಾಯಿದ್ದೀವಿ. ಹಾಸನ, ದಾವಣಗೆರೆ, ತುಮಕೂರು, ಚಿಕ್ಕಮಗಳೂರು, ಧರ್ಮಸ್ಥಳ, ಮೂಡಿಗೆರೆ, ಕಡೂರು, ಬಾಣಾವರ, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ನಿಟ್ಟೂರು, ಗುಬ್ಬಿ, ಹೊಸದುರ್ಗ, ಹಿರಿಯೂರು, ಸಿರಾ ಈ ಎಲ್ಲ ಭಾಗದಲ್ಲೂ ಸಹ ನಾವು ನಮ್ಮ ಡಿಪೋ ಇದೆ. ಆ ಡಿಪೋಕ್ಕೆ ನೀವು ಈ ಡಿಸ್ಪ್ಲೇ ಮೇಲೆ ಬರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ಜಮೀನುಗಳಿಗೆ 2ರಿಂದ 3 ದಿನದಲ್ಲಿ ನಿಮ್ಗೆ ಯಾವ ಥರ ಕಲ್ಲುಗಳು ಬೇಕೋ ಅದನ್ನು ಆ ಕಲ್ಲುಗಳನ್ನ ನಾವು ಸಪ್ಲೈ ಮಾಡಲಿಕ್ಕೆ ಮಾಡಿಕೊಡ್ತೇವೆ. ಮತ್ತು ಅದೇ ರೀತಿ ಸಪ್ಲೈ ಮಾಡಿದ ನಂತರ ತಂತಿ ಬೇಲಿ ಮಾಡಿಕೊಡ್ಲಿಕ್ಕೆ ನಮ್ಮ ಹತ್ರ ಲೇಬರ್ಗಳು ಸಹ ಇದ್ದಾರೆ. ಅವರು ಬಂದುಬಿಟ್ಟು ಜಮೀನು ನೋಡ್ಕೊಂಬಿಟ್ಟು ನಿಮ್ಮ ಲೇಬರ್ದು ಏನಿದೆಯೋ ಅದನ್ನೆಲ್ಲ ತಿಳಿಸ್ತಾರೆ. ನಿಮಗೆ ಇಷ್ಟ ಆದಲ್ಲಿ ನೀವು ಮಾಡಿಸ್ಕೋಬೋದು. ಬಟ್ಟು ಕಮ್ಮಿ ರೇಟಲ್ಲಿ ನಿಮ್ಮ ಖರ್ಚು ಎಷ್ಟಿದೆಯೋ ಆ ಬಡ್ಜೆಟಲ್ಲಿ ಅವರು ಮಾಡಿಕೊಳ್ತಾರೆ ತಂತಿ ಬೇಲಿಯನ್ನು. ನೋಡಿ, ನಿಮಗೇನು ಅನುಕೂಲ ಆಗುತ್ತೆ ಅಂದರೆ ಈ ಡಿಸ್ಪ್ಲೇ ಮೇಲೆ ಬೇಕಾದಲ್ಲಿ ಈ ಕಾಲ್ ಮಾಡಿ ಇದಕ್ಕೆ.